ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ರಿವೀಲ್ ಆಗೇ ಹೋಯ್ತಾ ಸತ್ಯ. ಕೀರ್ತಿ ಹಾಗೆ ಕಾವೇರಿಗೆ ಸಿಕ್ಕಂತ ಆ ಬಿಗ್ ಒಂದು ಶಾಕ್ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ವೈಷ್ಣವ್ ಯಾವುದೇ ರೀತಿಯ ಮುಹೂರ್ತ ಸಮಾರಂಭಕ್ಕೂ ಕೂಡ ಹೋಗೋದಿಲ್ಲ. ಇಲ್ಲಿ ಮುಹೂರ್ತಕ್ಕೆ ಪೂಜೆ ಮಾಡಿಸಿ ಇವತ್ತು ಸಾಂಗ್ ಶೂಟ್ ಇದೆ ಅಂತ ಹೇಳಿ ಲಕ್ಷ್ಮಿನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಗಡೆ ಕರೀತಾನೆ. ಈ ಕಡೆ ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಮನೇಲಿ ಕೂಡ ಕರೀತಾಳೆ. ಆದ್ರೆ ಯಾರೂ ಕೂಡ ಅವಳ ಜೊತೆ ಹೋಗೋಕೆ ಒಪ್ಕೊಳ್ಳೋದಿಲ್ಲ. Because ಯಾರಿಗೂ ಕೂಡ ವೈಷ್ಣವ್ ಹಾಗೆ ಕೀರ್ತಿ ಆಲ್ಬಮ್ ಸಾಂಗಲ್ಲಿ ಕಾಣಿಸ್ಕೊಳ್ಳೋದು ಇಷ್ಟ ಇಲ್ಲ. ಅದಕ್ಕೋಸ್ಕರ ಒಬ್ಬೊಬ್ರು ಒಂದೊಂದು ನೆಪ ಹೇಳ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಮಾತ್ರ ತುಂಬಾನೇ ಇಷ್ಟ ಕೀರ್ತಿ ಹಾಗೆ ವೈಷ್ಣವ್ ಕಾಣಿಸ್ಕೊಳ್ಳೋದು. Because ಲಕ್ಷ್ಮಿನ ದೂರ ಮಾಡಬೇಕು, ಆನಂತರ ಕೀರ್ತಿ ಕತೆ ನೋಡ್ಕೊಳ್ಳೋಣ ಅಂತ. ಆದ್ರೆ ಅವರು ಕೂಡ ಹೋಗೋದಿಲ್ಲ. Because ಇಷ್ಟು ದಿನ ನನ್ನ ಮಗ ನನಗೆ ಹೇಳ್ತಿದ್ದ, ಆದ್ರೆ ಇವಾಗ ಇವಳಿಗೆ ಹೇಳಿದಾಳೆ ಅಂತ. ಆದ್ರೆ ಇದು ಎಲ್ಲದಕ್ಕೂ ಕಾರಣ ಅಜ್ಜಿ. ಅಜ್ಜಿನೇ ಎಲ್ಲರನ್ನ ಕೂಡ ಎತ್ಕಟ್ಟಿರ್ತಾರೆ. ಅಜ್ಜಿ ಈ ರೀತಿ ಎತ್ಕೊಟ್ಟೋಕೆ ಕಾರಣ ವೈಷ್ಣವ್. ವೈಷ್ಣವ್ ಅಜ್ಜಿ ಹೆಲ್ಪ್ನ ತಗೊಂಡಿರ್ತಾನೆ. ಜಸ್ಟ್ ಲಕ್ಷ್ಮಿ ಮಾತ್ರ ಬರಬೇಕು ದೇವಸ್ಥಾನಕ್ಕೆ, ಯಾರು ಕೂಡ ಬರಬಾರ್ದು ಅಂತ. ಆದ್ರೆ ಅಜ್ಜಿಗೆ ಯಾವುದೇ ಸುಳಿವು ಕೂಡ ಇಲ್ಲ. ಫೈನಲಿ ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾಳೆ. ಫೋನ್ ಕೂಡ ಮನೇಲೇ ಇರುವ ಹಾಗೆ ನೋಡ್ಕೋತಾನೆ ವೈಷ್ಣವ್. ಲಕ್ಷ್ಮಿ ಫೋನ್ ಎತ್ಕೊಂಡು ಹೋಗಿದ್ದೀನಿ ಅಂದ್ರೆ ಫೋನ್ನ ಕೂಡ ಆಲ್ರೆಡಿ ಅಜ್ಜಿ ಎಗ್ರಿಸಿರ್ತಾರೆ. ಈ ಕಡೆ ಪೂಜೆ ಆಗತ್ತೆ. ನಂತರ ವೈಷ್ಣವೇ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ರೆ ಎಲ್ಲಿಗೆ ಅಂತ ಕೇಳಿದ್ರು ಕೂಡ ಸರ್ಪ್ರೈಸ್ ಅಂತ ಹೇಳಿ ಕರ್ಕೊಂಡು ಹೋಗ್ತಿಲ್ಲ. ಈ ಕಡೆ ಸುಕನ್ಯಾ ಜೊತೆ ಸೇರ್ಕೊಂಡು ವೈಷ್ಣವ್ ಒಂದು ದೊಡ್ಡ ಪ್ಲಾನ್ ಮಾಡಿದ್ದಾರೆ. ಕೆಲವೊಬ್ರಿಗೆ ಪಾಠ ಕಲಿಸ್ಬೇಕಿದೆ, ಸರಿಯಾದ ಪಾಠ ಕಲ್ಸೋಕೆ ಇದೇ ಸರಿಯಾದ ಹಾದಿ ಅಂತ ಹೇಳಿ ಕೀರ್ತಿನ ಆಲ್ಬಮ್ ಸಾಂಗ್ಗೆ ಸೆಲೆಕ್ಟ್ ಮಾಡ್ತಾನೆ ವೈಷ್ಣವ್. ಕೀರ್ತಿ ಅಂತೂ ಕುಣಿದು ಕುಪ್ಪಳಿಸ್ತಾಳೆ, ನನ್ನ ವೈಷ್ಣವ್ ಮತ್ತೆ ನಂಗೆ ವಾಪಸ್ ಸಿಗ್ತಾ ಅಂತ. ಆದ್ರೆ ಇಲ್ಲಿ ಸುಕನ್ಯಾ ತುಂಬಾ ಹಿಂಟ್ಸ್ನ ಕೂಡ ಕೊಡ್ತಿರ್ತಾಳೆ, ನೀನು ಅನ್ಕೊಂಡಾಗ ಏನೂ ಆಗಲ್ಲ ಅಂತ. ಆದ್ರೆ ತುಂಬಾ ಗ್ಲಾಮ್ ಆಗಿ ರೆಡಿ ಆಗಿ ಫೈನಲಿ ಆಲ್ಬಮ್ ಸಾಂಗ್ ಶೂಟ್ಗೆ ಅಂತ ಬಂದಿದ್ದಾಳೆ ಕೀರ್ತಿ. ಬಟ್ ವೈಷ್ಣವ್ ಬರ್ತಾನೆ ಅಂದವನು ಇನ್ನೂ ಕೂಡ ಬಂದಿಲ್ಲ. ಆ ಕಡೆ ಲಕ್ಷ್ಮಿ ಕಾಣಿಸ್ತಿಲ್ಲ. ಭಾಗ್ಯ ಹಾಗೆ ಕುಸುಮ ಅವ್ರು ಕೂಡ ಬರ್ತಾರೆ. ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತಿದ್ದಾಗೆ ಅವರು ಕೂಡ ಪ್ಯಾನಿಕ್ ಆಗ್ತಾರೆ. ಎಲ್ರ ಮೇಲೂ ಕೂಡ ಕುಸುಮ ಅವರು ರೇಗಾಡ್ತಾರೆ, ಯಾಕೆ ಹೋಗಿಲ್ಲ ಅಂತ. ಆಗ ವಿಷಯ ಗೊತ್ತಾಗತ್ತೆ, ಕೀರ್ತಿ ಮತ್ತೆ ವೈಷ್ಣವ್ ಆಲ್ಬಮ್ ಸಾಂಗ್ ಅಲ್ಲಿ ಕಾಣಿಸ್ಕೊತಿದ್ದಾರೆ, ಅದು ನಮ್ಗೆ ಇಷ್ಟ ಇಲ್ಲ ಅಂತ. ಈ ಕಡೆ ಕುಸುಮಾರ್ಗೂ ಕೂಡ ಗೊತ್ತಿದೆ ವೈಷ್ಣವ್ ಕೀರ್ತಿನ ಲವ್ ಮಾಡ್ತಿದ್ದ ಅಂತ. ಅದಕ್ಕೋಸ್ಕರ ಯಾಕೆ ಅವಳ ಜೊತೆ ಅವನು ಮಾಡಬೇಕು ಅಂತ ಪ್ರಶ್ನೆ ರೈಸ್ ಮಾಡ್ತಾರೆ. ಆಗ ಈಗ ಭಾಗ್ಯಾಗ ಅನ್ಸತ್ತೆ, ಏನಿದು ಕೀರ್ತಿ ಜೊತೆ ಕಾಣಿಸ್ಕೊಂಡ್ರೆ ಅದ್ರಲ್ಲಿ ಏನಿದೆ ವಿಶೇಷತೆ, ಯಾಕೆ ಇವರೆಲ್ಲ ಈ ರೀತಿ ಕೋಪ ಮಾಡ್ಕೋತಿದ್ದಾರೆ ಅನ್ನೋ ಪ್ರಶ್ನೆನ ರೈಸ್ ಮಾಡ್ತಾರೆ. ಯಾರಿಗೂ ಕೂಡ ಯಾವುದೇ ಉತ್ತರ ಕೂಡ ಇಲ್ಲ. ಫೈನಲಿ ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತ ಎಲ್ಲ ಕೂಡ ಗಾಬರಿ ಆಗಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಕೂಡ ಕಾಣಿಸ್ತಿಲ್ಲ ಅಂತಕ್ಕಂಥ ವಿಷಯ ಗೊತ್ತಾಗತ್ತೆ. ಯಾವಾಗ ಇಲ್ಲಿ ಕೀರ್ತಿಗೆ ಶೂಟ್ ಕ್ಯಾನ್ಸಲ್ ಆಯ್ತು ಅಂತ ಸುಕನ್ಯಾ ಬಂದು ಹೇಳ್ತಾಳೋ, ಅವಳು ಕೋಪ ಪಿತ್ತ ನೆತ್ತಿಗೆ ಇರುತ್ತೆ. ಯಾಕೆ ಶೂಟ್ ಕ್ಯಾನ್ಸಲ್ ಆಗುತ್ತೆ, ವೈಷ್ಣವ್ ಬರ್ಬೇಕು ತಾನೆ ಅಂತೆಲ್ಲ ಹೇಳ್ತಿದ್ದಾಳೆ. ವೈಷ್ಣವ್ನೇ ಹೇಳಿದ್ದು ಶೂಟ್ನ ಕ್ಯಾನ್ಸಲ್ ಮಾಡಬೇಕು ಅಂತ, ಶೂಟ್ ಇದ್ದಾಗ ಬೇಕಿದ್ರೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಇದರಿಂದ ವೈಷ್ಣವ್ ಯಾಕೆ ಈ ರೀತಿ ಮಾಡ್ದ ಅಂತ ಕೋಪ ಮಾಡ್ಕೊಂಡು ವೈಷ್ಣವ್ ಎಲ್ಲಿ ಅಂತ ಕಾವೇರಿ ಅವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಈ ಕಡೆ ವೈಷ್ಣವ್ ಆಲ್ರೆಡಿ ಹೊರಟಿದ್ದಾನೆ, ಇನ್ನೂ ಇಲ್ಲಿ ಇಲ್ಲ ಅಂದ್ರೆ ವೈಷ್ಣವ್ ಕೂಡ ಕಾಣಿಸ್ತಿಲ್ಲ ಅಂತ ಅವರು ಕೂಡ ಪ್ಯಾನಿಕ್ ಆಗ್ತಾರೆ. ಈ ಕಡೆ ಕೋಪ ಮಾಡ್ಕೊಂಡು ಕೀರ್ತಿ ವೈಷ್ಣವ್ ಮನೆ ಕಡೆ ಬರ್ತಿದ್ರೆ ಇಲ್ಲಿ ವೈಷ್ಣವ್ ಕೂಡ ಕಾಣಿಸ್ತಿಲ್ಲ, ಲಕ್ಷ್ಮಿ ಕೂಡ ಕಾಣಿಸ್ತಿಲ್ಲ ಅಂತ ಗಾಬರಿ ಆದಾಗ ಅಜ್ಜಿ ಬಂದು ಒಂದ್ ವಿಷಯ ಹೇಳ್ತಾಳೆ. ನನ್ಗೆ ಗೊತ್ತಿತ್ತು ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗಿದ್ದಾನೆ, ಅವ್ನು ಯಾರ ಹತ್ರ ಕೂಡ ಹೇಳ್ಬಾರ್ದು ಅಂತ ಹೇಳ್ದ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂತ. ಅಷ್ಟರಲ್ಲಿ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಲಕ್ಷ್ಮಿ ಅಕ್ಕನ ನೋಡಿ ಖುಷಿ ಪಡ್ತಿದ್ದಾಳೆ. ಅಕ್ಕ ತಂಗಿರ್ ವಿಚಾರ ಮಾಡ್ಕೊಂಡು ಮಾತಾಡ್ತಿದ್ರೆ ಈ ಕಡೆ ಎಲ್ಲಿ ಹೋಗಿದ್ದಪ್ಪ ಅಂತ ಕೇಳ್ತಿದ್ರೆ, ಅದು ಅಮ್ಮ ಕೆಲವೊಂದು ವಿಷಯಗಳು ಯಾವ ಟೈಮಲ್ಲಿ ಆಗ್ಬೇಕು ಆ ಟೈಮಲ್ಲಿ ಆದ್ರೇನೆ ಚಂದ ಅಂತ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಕೀರ್ತಿ ತುಂಬಾನೇ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು, ಏನ್ ವೈಷ್ಣವ್ ನೀನ್ ಮಾಡಿದ್ ಸರಿನಾ? ಅಲ್ಲಿ ನನ್ನ ಕಾಯಿಸ್ಕೊಂಡು ಕೂರ್ಸ್ಕೊಂಡು ನೀನಿಲ್ಲಿ ಕುತ್ಕೊಂಡಿದ್ಯಲ್ಲ, ಇದ್ ಎಷ್ಟು ಸರಿ, ನೀನ್ ಯಾಕೆ ಬರ್ಲಿಲ್ಲ ಅಂತ ಜೋರ್ ಮಾಡ್ತಿದ್ದಾಳೆ. ಆಗ ಕುಸುಮರು ಇನ್ನೊಬ್ರ ಮನೆಗ್ ಬಂದು ಈ ರೀತಿ ಮಾತಾಡೋಕೆ ನಾಚಿಕೆ ಆಗಲ್ವಾ? ಇನ್ನೊಬ್ರ ಮನೆಗ್ ಬಂದು ತಗ್ಗಿ ಬಗ್ಗೆ ಮಾತಾಡ್ಬೇಕು, ಸರಿಯಾಗಿ ಮಾತಾಡು ಅಂತಾರೆ. ಹೌದಾ, ಸರಿ ಆಯ್ತು ಆಂಟಿ. ವೈಷ್ಣವ್ ನೀನ್ ಯಾಕೆ ಬಂದಿದ್ದು, ಯಾಕೆ ಬರ್ಲಿಲ್ಲ ನೀನು ಮುಹೂರ್ತಕ್ಕೆ ಅಂತ ಕೇಳ್ತಿದ್ರೆ, ಅದು ಕೀರ್ತಿ, ನಾನು ನಾಳೆ ಒಂದು ಪಾರ್ಟಿ ಇಟ್ಕೊಂಡಿದ್ದೇನೆ, ಆ ಪಾರ್ಟಿಲಿ ನಂದೊಂದು ಬಿಗ್ ಪ್ಲಾನ್ ಇದೆ, ಆ ಪ್ಲಾನ್ನ ಅನೌನ್ಸ್ ಮಾಡ್ತೀನಿ, ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ದಾನೆ. ಈ ಕಡೆ ಏನಿರ್ಬೋದು ಅಂತ ಮನೆಯವ್ರು ಎಲ್ರಿಗೂ ಕುತೂಹಲ. ಏನೇ ಮಾಡಿದ್ರು ಕೂಡ ವೈಷ್ಣವ್ ಅದ್ ಏನು ಅಂತ ರಿವೀಲ್ ಮಾಡ್ತಿಲ್ಲ. ನಂತರ ಈ ಕಡೆ ಕೀರ್ತಿ ನಮ್ದೇ ಏನೋ ಲಾಂಚಿಂಗ್ನ ಹೇಳೋಕೆ ಇರಬಹುದು ಅಂತ ಅನ್ಕೋತಾಳೆ. ಖುಷಿಯಿಂದ ಪಾರ್ಟಿಗೆ ರೆಡಿ ಆಗಿದ್ದಾಳೆ. ಅಲ್ಲೂ ಕೂಡ ನೀನ್ ಅನ್ಕೊಂಡಾಗ ಏನೂ ಆಗಲ್ಲ, ತುಂಬಾ ಮೆರಿಬೇಡ ಅಂತ ಹೇಳ್ತಿದ್ದಾರೆ ಸುಕನ್ಯಾ. ಬಟ್ ಆದ್ರೂ ಕೂಡ ಇಲ್ಲಿ ಕೀರ್ತಿ ಬುದ್ಧಿ ಅವಳ ಕೈ ಮೀರ್ ಹೋಗಿದೆ ಅಂತ ಹೇಳ್ಬೋದು. ಇದೇ ರೀತಿ ಪಾರ್ಟಿನ ನಾನು ಕೂಡ ನಾಳೆ ಅರೇಂಜ್ ಮಾಡ್ತೀನಿ ನಮ್ದು ಮತ್ತೆ ವೈಷ್ಣವ್ ಸಾಂಗ್ ಲಾಂಚ್ಗೋಸ್ಕರ ಅಂತ ಅನ್ಕೊಂಡು ಕನ್ಸ್ ಕಾಣ್ತಿದ್ದಾಳೆ. ಈ ಕಡೆ ಮನೇಲೆಲ್ಲರೂ ಕೂಡ ಪಾರ್ಟಿಗೆ ತುಂಬಾ ಸಖತ್ತಾಗಿ ರೆಡಿಯಾಗಿ ಹೋಗಿದ್ದಾರೆ. ಸೆಂಟರ್ ಆಫ್ ಅಟ್ರಾಕ್ಷನ್ ಲಕ್ಷ್ಮಿ ಹಾಗೆ ವೈಷ್ಣವ್ ಅವರಂತೂ ತುಂಬಾನೇ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳ್ಬಹುದು. ಈ ಕಡೆ ಭಾಗ್ಯ ಕುಸುಮ ಅವ್ರಿಬ್ರು ಕೂಡ ಗುಂಡಣ್ಣನ್ ಕರ್ಕೊಂಡು ಅವರು ಕೂಡ ಆಟೋದಲ್ಲಿ ಫಂಕ್ಷನ್ ಬಂದಿದ್ದಾರೆ. ನಂತರ ಈ ಕಡೆ ದೊಡ್ಡದಾಗಿ ಫಂಕ್ಷನ್ ಅರೇಂಜ್ ಆಗಿದೆ, ಪಾರ್ಟಿ ಅರೇಂಜ್ ಆಗಿದೆ. ಈ ಕಡೆ ವೈಷ್ಣವ್ನ ಮೀಡಿಯಾದವರೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ, ಯಾವಾಗ ಸರ್ ನಿಮ್ ಹೆಂಡತಿ ಬರ್ದಿದ್ ಸಾಂಗ್ ರಿಲೀಸ್ ಆಗತ್ತೆ, ಯಾವಾಗ ನಿಮ್ದು ಅಂತ ಎಲ್ಲ ಕೇಳ್ತಿದ್ದಾರೆ. ಎಲ್ಲದಕ್ಕೂ ಉತ್ತರ ಇವತ್ತು ಸಿಗತ್ತೆ, ಬಟ್ ಈಗ ಯಾವುದೇ ಪ್ರಶ್ನೆಗೂ ಕೂಡ ಉತ್ತರ ಸಿಗೋದಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು, ಒಂದ್ ಕಪಲ್ ಫೋಟೋ ಕೊಡಿ ಅಂತ ಹೇಳಿ ಕಪಲ್ ಫೋಟೋ ತಗೋತಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿನ ಕೈ ಹಿಡ್ಕೊಂಡು ತುಂಬಾ ಜೋಪಾನವಾಗಿ ಹೋಗ್ತಿದ್ದಾನೆ. ಈ ಕಡೆ ಕೀರ್ತಿನ ಸೈಡ್ ಲೈನ್ ಮಾಡ್ತಿದ್ದಾರೆ ಮೀಡಿಯಾದವ್ರು ಕೂಡ. ಇದನ್ನ ಯಾವ್ದನ್ನು ಕೂಡ ಅವಳಿಂದ ಸಹಿಸೋಕ್ ಆಗ್ತಿಲ್ಲ, ಬಟ್ ಆದ್ರೂ ಕೂಡ ಕಂಟ್ರೋಲ್ ಮಾಡ್ಕೋತಾ ಇದ್ದಾಳೆ. ಈ ಕಡೆ ಕಾವೇರಿ ಅವರು ಕೂಡ ಜಬರ್ದಸ್ತ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಅವ್ರಿಗೆ ಏನನ್ನೂ ಕೂಡ ಇಷ್ಟ ಇಲ್ಲ, ಏನಾಗ್ತಿದೆ ಅಂತ ಗೊತ್ತಿಲ್ಲ. ಬಟ್ ವೈಷ್ಣವ್ನ ನಡವಳಿಕೆ ಅವ್ರಿಗೆ ಕೊಂಚ ಕೂಡ ಇಷ್ಟ ಆಗ್ತಿಲ್ಲ. Because ಲಕ್ಷ್ಮಿನ ಹೈಪ್ ಮಾಡಿ ಇವ್ರನ್ನ ಸೈಡ್ ಲೈನ್ ಮಾಡಿರೋದು ಅವ್ರಿಗೂ ಕೂಡ ಇಷ್ಟ ಆಗ್ತಿಲ್ಲ. ಆದ್ರೆ ಮನೆಯವರೆಲ್ಲರೂ ಕೂಡ ತುಂಬಾ ಎಕ್ಸೈಟಿಂಗ್ ಆಗಿದ್ದಾರೆ, ಏನಾಗ್ತಿದೆ ಇಲ್ಲಿ ಅಂತ. ಫೈನಲಿ ವೈಷ್ಣವ್ ಸ್ಟೇಜ್ ಮೇಲೆ ಬರ್ತಾರೆ. ಎಲ್ಲರೂ ಕಾತರದಿಂದ ಕಾಯ್ತಿರೋ ಕ್ಷಣ ಬಂತು. ನಾನು ಯಾಕೆ ಈ ಪಾರ್ಟಿನ ಅರೇಂಜ್ ಮಾಡಿದೆ, ಜೊತೆಗೆ ನನ್ನ ಹೆಂಡತಿ ಬರ್ದಿರೋ ಸಾಂಗ್ ಯಾವಾಗ ಲಾಂಚ್ ಆಗುತ್ತೆ, ನನ್ನ ಆಲ್ಬಮ್ ಸಾಂಗ್ ಹೇಗೆ ಲಾಂಚ್ ಆಗುತ್ತೆ, ನನ್ನ ಆಲ್ಬಮ್ ಸಾಂಗಲ್ಲಿ ಕಾಣಿಸ್ಕೋತಿರೋ ಫ್ರೆಶ್ ಫೇಸ್ ಯಾವುದು, ಎಲ್ಲವೂ ಕೂಡ ಈಗ ರಿವೀಲ್ ಆಗ್ತದೆ ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ತನ್ನ ತಂಗಿನ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ ಸ್ಕ್ರೀನ್ ಮೇಲೆ. 10 ಇಂದ 1 ಕೌಂಟ್ ಜೊತೆಗೆ ಫೈನಲಿ ಆ ಒಂದು ಸಾಂಗ್ ಲಾಂಚ್ ಆಗುತ್ತೆ. ಒಲುವೆ ಅನ್ನೋ ಸಾಂಗ್ ಅಲ್ಲಿ ಕಾಣಿಸ್ಕೋ ಫ್ರೆಶ್ ಫೇಸ್ ಬೇರೆ ಯಾರ್ದು ಅಲ್ಲ, ಲಕ್ಷ್ಮಿ. ಇದನ್ನ ನೋಡದೆ ಕೀರ್ತಿಗೆ ಶಾಕ್ ಆಗುತ್ತೆ. ನನ್ನ ಶೂಟ್ ಮಾಡ್ತೀನಿ ಅಂತ ಹೇಳಿ ಇವರಿಬ್ರು ಯಾವಾಗ ಶೂಟ್ ಮಾಡಿ ಒಂದು ಸಾಂಗ್ ಲಾಂಚ್ ಮಾಡ್ತಿದ್ದಾರೆ ಅಂತ ಕಾವೇರಿ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಅವರ ಹಾರ್ಟ್ ಬೀಟ್ ಸ್ಟಾಪ್ ಆಗ್ತದೆ, ರೇಸ್ ಆಗ್ತದೆ ಅಂತ ಹೇಳ್ಬೋದು. ಈ ಕಡೆ ಭಾಗ್ಯಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ, ಏನಿದು ಅಂತ ಕೇಳ್ತಿದ್ರೆ ನಗ್ತಿದ್ದಾಳೆ ಲಕ್ಷ್ಮಿ. ಮನೆಯವರೆಲ್ರಿಗೂ ಖುಷಿ ಆಗ್ತದೆ. ಫೈನಲಿ ಲಕ್ಷ್ಮಿ ಕೂಡ ವಿಷಯನ ಹೈಡ್ ಮಾಡಿದ್ದು ಎಲ್ರಿಗೂ ಕೂಡ ಆಶ್ಚರ್ಯ ತರಿಸುತ್ತೆ. ನಂತರ ಈ ಕಡೆ ವೈಷ್ಣವ್, ಇದು ನನ್ನ ಮತ್ತೆ ಲಕ್ಷ್ಮಿ ಅವರ ಆಲ್ಬಮ್ ಸಾಂಗ್, ಇವರೇ ನನ್ನ ಜೊತೆ ಕಾಣಿಸ್ಕೋತಿರೋ ಫ್ರೆಶ್ ಫೇಸ್ ಅಂತ ಹೇಳ್ತಾರೆ. ಬಟ್ ಇದನ್ನ ನಾವು ತುಂಬಾನೇ ಯಾರಿಗೂ ಗೊತ್ತಾಗ್ದಾಗೆ ನೆನೆ ತಾನೇ ಶೂಟ್ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡಿದ್ದೆ ಕೀರ್ತಿ ಶಾಕ್ ಆಗ್ತಾಳೆ. ನಂತರ ಬಂದು ವೈಷ್ಣವ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾಳೆ, ಯಾಕೆ ಇದನ್ನೆಲ್ಲ ಮಾಡಿದೆ ಅಂತ. ತಕ್ಷಣ ವೈಷ್ಣವ್ ಹೇಳೋ ಮಾತು ಕೇಳಿ ಕೀರ್ತಿ ಗಪ್ಚುಪ್ ಆಗತ್ತೆ. ಯಾಕಂದ್ರೆ ವೈಷ್ಣವ್ಗೆ ಎಲ್ಲ ಕೂಡ ಗೊತ್ತಿದೆ ಏನೇನಾಯ್ತು, ಅದ್ರ ಎಲ್ಲದ್ರ ಹಿಂದೆ ಇರೋದು ಕೀರ್ತಿ. ಇನ್ ಮುಂದೆ ಕೂಡ ಹೀಗೆ ಮಾಡ್ಕೊಂಡು ಹೋದ್ರೆ ಕೀರ್ತಿ ಯಾವುದೇ ಕಾರಣಕ್ಕೂ ಆಲ್ಬಮ್ ಸಾಂಗ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಆಲ್ಬಮ್ ಸಾಂಗ್ ಮಾಡಬೇಕು ಅಂದ್ರೆ ಕೀರ್ತಿಗೆ ಸುಳ್ಳು ಹೇಳಿ ಗೊತ್ತಾಗ್ದಿದ್ದಾಗ ಮಾಡಿದ್ರೆ ಮಾತ್ರ ಈ ಒಂದು ಸಾಂಗ್ ಕಂಪ್ಲೀಟ್ ಆಗುತ್ತೆ ಅನ್ನೋದು ಗೊತ್ತಾಗೇನ ಈ ಕಡೆ ವೈಷ್ಣವ್ ಆಲ್ಬಮ್ ಸಾಂಗ್ನ ಮಾಡಿರೋದು. ಬಟ್ ಲಕ್ಷ್ಮಿಗೆ ಸರ್ಪ್ರೈಸ್ ಆಗಿ ಮಾಡೋಣ ಅಂತ ಹೇಳಿದ್ದೆ, ಮನೆಯವ್ರಿಗೂ ಹೇಳ್ಬೇಡಿ ಅಂತ ಹೇಳಿ ಈ ಒಂದು ಆಲ್ಬಮ್ ಸಾಂಗ್ ಅನ್ನ ಲಾಂಚ್ ಮಾಡ್ತಿದ್ದಾರೆ. ಫೈನಲಿ ಲಾಂಚ್ ಆಗ್ತಿರೋದ್ರ ಜೊತೆಗೆ ಈ ಒಂದು ಸಾಂಗ್ ಲಾಂಚ್ನ ನಂತರ ವೈಷ್ಣವ್ನ ಲೈಫ್ನಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಗತ್ತೆ, ಒಂದು ಬಿಗ್ ಟರ್ನಿಂಗ್ ಪಾಯಿಂಟ್ ಸಿಗತ್ತೆ. ಹಾಗಿದ್ರೆ ಆ ಒಂದು ಬಿಗ್ ಟರ್ನಿಂಗ್ ಪಾಯಿಂಟ್ ಏನು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿರೋ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.